ವಕೀಲರ ಸಂಘದ ವತಿಯಿಂದ ನೂತನ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ನಜೀಯಾ ಕೌಸರ್ರಿಗೆ ಸ್ವಾಗತ ಹಾಗೂ ವಿಶ್ವ ಪರಿಸರ ದಿನಾಚರಣೆ ಪೂರ್ವಭಾವಿ ಸಭೆ ಮಳವಳ್ಳಿ ಪಟ್ಟಣದ ವಕೀಲರ ಸಂಘದ ಆವರಣದಲ್ಲಿ ನಡೆಸಲಾಯಿತು. ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಮಾತನಾಡಿ, ವಿಶ್ವದಲ್ಲಿ ನಂಬಿಕೆ ಇದೆ ಎಂದರೆ ನ್ಯಾಯಾಲಯದಲ್ಲಿ ಮಾತ್ರ. ನಾವು ನೀವು ಎಲ್ಲರೂ ಒಗ್ಗಟ್ಟಾಗಿ ಉತ್ತಮ ರೀತಿ ಕೆಲಸ ಮಾಡೋಣ ಎಂದರು. ಇದಲ್ಲದೆ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆವಿದ್ದು, ಈ ಬಾರಿ ವಕೀಲರ ಸಂಘ, ಕಾನೂನು ಸೇವೆಗಳ ಸಮಿತಿ ಹಾಗೂ ಎಲ್ಲ ಇಲಾಖೆ ಅಧಿಕಾರಿಗಳ ಜೊತೆಗೂಡಿ ಅದ್ದೂರಿ ಆಚರಣೆ ಮಾಡುವ ಗುರಿ ಹೊಂದಿದ್ದು, ಇದಕ್ಕೆ ವಕೀಲರು ಸಹಕಾರ ನೀಡಬೇಕು. ಈಗಾಗಲೇ ಎಲ್ಲ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು, ಪಟ್ಟಣದ ತಾಪಂ ಕಚೇರಿ ಮೆರವಣಿಗೆ ಹೊರಟು ಜೂನಿಯರ್ ಕಾಲೇಜುವರೆಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಪರಿಸರ ಬಗ್ಗೆ ಜಾಗೃತಿ ಮೂಡಿಸಲು ಮೆರವಣಿಗೆ ಹಾಗೂ ವೇದಿಕೆ ಕಾರ್ಯಕ್ರಮ ನಡೆಸಲಾಗುತ್ತದೆ ಎಂದರು. ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ ಮಾತನಾಡಿ, ಇಲ್ಲಿನ ವಕೀಲರು ಉತ್ತಮ ಸಹಕಾರ ನೀಡುತ್ತಿದ್ದು, ನಿಮಗೂ ಅದೇ ರೀತಿ ಸಹಕಾರ ನೀಡುತ್ತಾರೆ, ಆತಂಕ ಬೇಡ ಎಂದರು. ಇದೇ ವೇಳೆ ನೂತನ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ನಾಜಿಯಾ ಕೌಸರ್ ರವರಿಗೆ ಆತ್ಮೀಯವಾಗಿ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಸ್ವಾಗತಿಸಿದರು.
ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಈ ಬಾರಿ ಭಾಳ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳಿ ಮಳವಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು ಕರೆದು ಈಗಾಗಲೇ ಪೂರ್ವಭಾವಿ ಸಭೆಯನ್ನು ನಡೆಸಲಾಗಿದೆ. ಎಷ್ಟೆಲ್ಲ ಇಲಾಖೆಗಳಿದೆ ತಮಗೆಲ್ಲ ಗೊತ್ತು. ಎಲ್ಲ ಪ್ರತಿಯೊಂದು ಸರ್ಕಾರದಲ್ಲಿ ಅಡಿನಲ್ಲಿ ಬರ್ತಕ್ಕಂಥ ಮತ್ತು ಅದರ ಜೊತೆಗೆ ಖಾಸಗಿಯೇತರಲ್ಲೂ ಕೂಡ ಸೇರಿಸ್ಕೊಂಡು ಇಡೀ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ಕರೆದು ಪೂರ್ವಭಾವಿ ಸಭೆ ನಡೆಸಲಾಗಿದೆ. ಆ ಕಾರ್ಯಕ್ರಮವನ್ನು 5ನೇ ತಾರೀಕು ಹಮ್ಮಿಕೊಳ್ತೀವಿ. 5ನೇ ತಾರೀಕು ತಾವೆಲ್ಲರೂ ಕೂಡ ಮುಂಚಿತವಾಗಿ ಬರಬೇಕು. ಕಾರ್ಯಕ್ರಮ ಜಾಥಾ ಶಾಂತಿ ಕಾಲೇಜಿಂದ ಹೊರಟು ಜೂನಿಯರ್ ಕಾಲೇಜಲ್ಲಿ ಕಾರ್ಯಕ್ರಮ ಆಗ್ತದೆ. ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕೂಡ ಬರ್ತಾರೆ ಮತ್ತು ಹಾಗೆಯೇ ಶಾಲಾ ಶಿಕ್ಷಕರ ವಿದ್ಯಾರ್ಥಿಗಳು ಕೂಡ ಬರ್ತಾರೆ. ನಮ್ಮ ಹೆಚ್ಚಿನ ಜವಾಬ್ದಾರಿ ನಮ್ಮ ನ್ಯಾಯಾಂಗ ಮತ್ತು ವಕೀಲರ ನಡುವೆ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಬರ್ತಕ್ಕಂಥವ್ರನ್ನ ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಅವ್ರನ್ನ ಗೌರವಯುತ ನಡೆಸ್ಕೋಬೇಕು. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆದಂಗೆ ಅವರ ಇದನ್ನು ನೋಡ್ಕೋಬೇಕಾಗ್ತದೆ. ದಯಮಾಡಿ ಯಾರು ಕಡ್ಡಾಯವಾಗಿ ತಪ್ಪಿಸ್ಕೊಳ್ದೇ ಕಡ್ಡಾಯವಾಗಿ ಎಲ್ಲರೂ ಬರಬೇಕು, ಆ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಪತ್ರಕರ್ತರಿಗೆ ಈ ಮೂಲಕ ಹೇಳ್ತಕ್ಕಂಥದ್ದು ಇಷ್ಟೇ, ನಾವು ಹೇಳ್ತಕ್ಕಂಥದ್ದು 5ನೇ ತಾರೀಕು ಕಾರ್ಯಕ್ರಮ ಮುಂಚಿತವಾಗಿ ಸ್ವಲ್ಪ ಅದನ್ನು ಪ್ರಕಟಣೆ ಮಾಡಿ ಎಲ್ಲ ಇಲಾಖೆಗಳು ಭಾಳ ವಿಶೇಷವಾಗಿ ನಡೆಸ್ತಾ ಇರೋದ್ರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆ ಸದುಪಯೋಗ ಪಡಿಸ್ಕೋಬೇಕು. ಅವರಿಗೆ ಇವತ್ತು ಸ್ವಾಗತವನ್ನು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಅದು ಎಲ್ಲರಿಗೂ ಗೊತ್ತಿರುವ ಹಾಗೆ ಒಬ್ಬರನ್ನ ಗೌರವಿಸ್ತಕ್ಕಂಥ ಒಂದು ಪದ್ಧತಿ. ಈ ವೇದಿಕೆಯಲ್ಲಿ ನಾನು ಮೊದಲಿಗೆ ಮೇಡಮ್ಗೆ ಹೇಳೋದು ಒಂದೇ ವಿಷಯ. ನಮ್ಮ ಮಳವಳ್ಳಿ ವಕೀಲರು ಈ ವೇದಿಕೆಯಲ್ಲಿ ನಾನು ತಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದು ಒಂದು ವಿಷಯ ಮುಖ್ಯವಾಗಿ, ಅದರಲ್ಲೂ ಮೇಡಮ್ ಅವ್ರಿಗೆ, ನಮ್ಮ ಮಳವಳ್ಳಿ ವಕೀಲರ ಸಂಘವು ಭಾಳ ಎಲ್ಲರನ್ನೂ ಉತ್ತಮ ರೀತಿಯಲ್ಲಿ ನಡೆಸ್ಕೊಳ್ತದೆ. ತಮಗೇನಾದರೂ ಕೂಡ ಇಲ್ಲಿ ಬರೋಕ್ಕೂ ಮೊದಲೇ ಯಾವುದೇ ರೀತಿಯಾದ ಆತಂಕ ವಿಚಾರಗಳು ಅಥವಾ ಯಾವ್ದಾದ್ರು ಆರೋಪ, ನಮ್ಮ ವಕೀಲರ ಸಂಘ ತಮಗೆ ಬೆನ್ನೆಲುಬಾಗಿ ನಿಂತಿರ್ತದೆ. ಯಾವುದೇ ರೀತಿ ಇದ್ದರೆ ಮತ್ತು ಕೆಲಸದ ಜೊತೆಗೆ ಕೆಲಸವನ್ನು ಕೂಡ ತಗೊಂಡಿದ್ದಾರೆ. ತಾವು ಕೂಡ ಅದನ್ನು ಮಾಡಬೇಕು ಅಂತ ಈ ಮೂಲಕ ಈ ವೇದಿಕೆ ಮುಖಾಂತರ ಕೇಳ್ತೇನೆ. ಮತ್ತು ಹಾಗೆಯೇ ನಮ್ಮ ವಕೀಲ ಸಂಘದಲ್ಲಿ ಇವತ್ತಿನವರೆಗೂ ಕೂಡ ನ್ಯಾಯಾಧೀಶ ಹೇಳೋ ಮಟ್ಟಿಗೆ ಯಾರನ್ನು ಮೆಚ್ಚಿಸುವಂಥದ್ದು ಅಥವಾ ಇನ್ನೊಂದು ಯಾವುದೂ ಇಲ್ಲ. ಉತ್ತಮ ರೀತಿಯಲ್ಲಿ ನಾವು ನಡ್ಸ್ಕೊತೀವಿ. ಬಾರ್ ಆ್ಯಂಡ್ ಬೆಂಚ್ ಹೇಗಿರಬೇಕು ಅನ್ನೋದು ತಾವು ಈಗಾಗಲೇ ಹೇಳಿದ್ದೀರಾ. ಅದನ್ನು ಹಿಂದೆನೂ ನಡ್ಕೊಂಡು ಮುಂದೆನೂ ಕೂಡ ನಡ್ಸ್ಕೊಂಡು ಉಳಿಸ್ಕೊಂಡು ಹೋಗ್ತೀವಿ. ಬಹುಮುಖ್ಯವಾಗಿ ನಾವು ನಮ್ಗೆ ನಿಮ್ಗೆ ಇಷ್ಟ ಹೇಳೋದು, ನಾವೆಲ್ಲರೂ ಕೂಡ ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಇಡೀ ವಿಶ್ವದಲ್ಲಿ ಒಂದು ನಂಬಿಕೆ ಇದೆ ಅಂದರೆ ನ್ಯಾಯಾಲಯದಲ್ಲಿ ಮಾತ್ರ ಇರ್ತಕ್ಕಂಥದ್ದು, ಉಳಿಸ್ಕೊಂಡಿರ್ತಕ್ಕಂಥ ನ್ಯಾಯಾಲಯ ಮಾತ್ರ. ಆ ನ್ಯಾಯಾಲಯದ ಗಾಂಭೀರ್ಯತೆಯನ್ನು, ಘನತೆಯನ್ನು, ಸ್ವಾಸ್ಥ್ಯವನ್ನು ನಾವು ನೀವೆಲ್ಲ ಕಾಪಾಡ್ಕೋಬೇಕಾಗ್ತದೆ. ಅದರ ಅಡಿಯಲ್ಲಿ, ಸಂವಿಧಾನ ಅಡಿಯಲ್ಲೇ ನಾವು ಕಾನೂನು ಚೌಕಟ್ಟಲ್ಲಿ ಕೆಲಸವನ್ನು ಮಾಡ್ತಾ ಸಾಧ್ಯವಾದಷ್ಟು ನ್ಯಾಯದಾನವನ್ನು ಕಕ್ಷಿದಾರರಿಗೆ ಒದಗಿಸಬೇಕಾದ ಪಾತ್ರ ಮತ್ತು ನಮ್ಮ ಮತ್ತು ನಿಮ್ಮ ಎಲ್ಲರ ಜವಾಬ್ದಾರಿಯಾಗಿರ್ತದೆ. ಈ ಮುಖಾಂತರ ನಾವು ಸಾಧ್ಯವಾದಷ್ಟು ಸಮಾಜದಲ್ಲಿ ಕಾನೂನಿನ ಅಡಿಯಲ್ಲೇ ಒಳ್ಳೆಯದನ್ನು ಬಯಸೋಕ್ಕೆ ಇಚ್ಛೆ ಪಡೋಣ, ಸಹಕರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ವಕೀಲ ಸಂಘದಿಂದ ಸ್ವಾಗತವನ್ನು ಸ್ವೀಕರಿಸೋದಕ್ಕೆ ನಮ್ಮ ಸಂಘದ ಪರವಾಗಿ ತಮ್ಮ ತುಂಬ
ನಾನು ಬರೋಕ್ಕೂ ಮುಂಚಿತವಾಗಿ ನನಗೂ ಸುಮಾರು ಜನ ಹೇಳಿದ್ರು, ಮಳವಳ್ಳಿ ಅಂದರೆ ಭಯದಿಂದ ಹೇಳಿದ್ರು, ಮಳವಳ್ಳಿಗೆ ಯಾಕೆ ಹೋಗ್ತಾ ಇದ್ದೀರಾ, ನಿಮ್ಗೆ ಯಾವ್ದು ಪ್ಲೇಸ್ ಸಿಗ್ಲಿಲ್ವಾ, ಮಳವಳ್ಳಿಗೆ ಯಾಕೆ ಹೋಗ್ತಿದ್ದೀರಾ ಅಂತೆಲ್ಲ ತುಂಬ ಜನ ಹೇಳಿದ್ರು. ಇವಾಗ ಹೇಳ್ತಿದ್ದೀನಿ ನಿಮಗೆ. ಆದರೆ 10 ತಿಂಗಳ ಅವಧಿಯಲ್ಲಿ ನಾನು ನೋಡಿದಾಗ ಅವ್ರು ಏನು ಹೇಳಿದ್ರು ಎಲ್ಲವೂ ಸುಳ್ಳು. ಅವ್ರು ಏನು ಹೇಳಿದ್ರು ಎಲ್ಲವೂ ಸುಳ್ಳು. ಈಗ ನಾನು ಮೇಲ್ನೋಟಕ್ಕೆ ಹೇಳ್ತಿಲ್ಲ, ಏನು ಮೇಲ್ನೋಟಕ್ಕೆ ಹೇಳ್ತಾ ಇದ್ದೀನಿ, ಮೇಡಮ್ ಬಂದಿದ್ದಾರೆ ಅದಕ್ಕೋಸ್ಕರ ಸಮಾಧಾನ ಕೇಳ್ತಿದ್ದೀನಿ ಅಂತಲ್ಲ. ನಾನು ಹೃದಯಪೂರ್ವಕವಾಗಿ ಹೇಳ್ತಿರೋದು. ನನಗೆ 10 ತಿಂಗಳ ಅವಧಿಯಲ್ಲಿ ನನಗೆ ಯಾವ ತೊಂದರೆನೂ ಇಲ್ಲ, ಯಾರಿಂದನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ತುಂಬ ಒಳ್ಳೆಯವರಿದ್ದಾರೆ. ನಮ್ಮ ಸ್ಟಾಫ್ ಆಗಲಿ, ಅಡ್ವೊಕೇಟ್ಸ್ ಆಗಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರಾಗಲಿ ಎಲ್ಲರೂ ಸಹ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ ನಮಗೆ. ತುಂಬ ಚೆನ್ನಾಗಿದೆ. ಅದನ್ನೇ ಮೇಡಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೇಡಮ್ಗೂ ಸಹ ಹೇಳಿರ್ಬೋದೇನೋ, ಯಾರು ಹೇಳಿರ್ಬೋದೇನೋ, ನೀವು ಯಾಕೆ ಹಿಂಗೆ ಅಂತ. ಆ ಥರ ಏನಾದರೂ ಅವ್ರ ಮನಸ್ಸಲ್ಲಿದ್ದರೆ ಅದನ್ನು ಮನಸ್ಸಿಂದ ತೆಗೆದಾಕಿ ಮೇಡಮ್. ಆ ಥರ ಏನು ತೊಂದರೆ ಇಲ್ಲ, ಯಾರ್ದು ಏನೂ ಪ್ರಾಬ್ಲಮ್ ಇಲ್ಲ, ಒಬ್ರದ್ದು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಮತ್ತು ಜೂನಿಯರ್ಸು ಹೊಸ್ದಾಗಿ ಬಂದಿರ್ತಾರೆ, ಒಂದು ಸ್ವಲ್ಪ ಹೇಳ್ಕೊಡ್ಬೇಕು ಅವ್ರಿಗೆ, ಒಂದು ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ನೀವು ಸಪೋರ್ಟ್ ಮಾಡಿ ಅವ್ರಿಗೆ ಅಂತ ಹೇಳ್ತೆ. ಮತ್ತು ಅವ್ರಿಗೆ ಮೇಡಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತಾಡ್ತೀನಿ. ಸತ್ರು ಆಕ್ಸಿಜನ್ ಇಲ್ಲ ಅಂದರೆ ಅಂತೇಳಿ ಹಂಗೆಲ್ಲ ಆಗಬಾರ್ದು. ಫ್ಯೂಚರಲ್ಲಿ ಮರಗಳು ತುಂಬ ಇರಬೇಕು. ಅದಕ್ಕೋಸ್ಕರ ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದೀವಿ, ಅದನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ತಾ ಇದ್ದೀವಿ.
ಪಂಚಾಯತಿಯಿಂದ ನಮ್ಮ ಜಾಥಾ ಹೊರಡುತ್ತೆ. ಆ ಜಾಥಾದಲ್ಲಿ ಯಾರು ಭಾಗವಹಿಸ್ತಾರೆ ಅಂತಂದರೆ, ನಾವು ಅನ್ಕೊಂಡಿರೋದು 1,000 ಜನ ಸ್ಟೂಡೆಂಟ್ಸ್ಗಳು, ಹೈಸ್ಕೂಲ್ ಮಟ್ಟದ 1,000 ಸ್ಟೂಡೆಂಟ್ಸ್ಗಳು ಇರ್ತಾರೆ, ಮತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, ಮತ್ತು ಆಶಾ ಕಾರ್ಯಕರ್ತರು ಇರ್ತಾರೆ, ಮತ್ತು ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿ ವೃಂದದವರು ಇರ್ತಾರೆ, ಪೊಲೀಸ್ ಇಲಾಖೆ ಸಹಿತವಾಗಿ ಮತ್ತು ಎಲ್ಲರೂ ಇರ್ತಾರೆ, ಮತ್ತು ನಮ್ಮ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರು ಇರ್ತಾರೆ. ವಕೀಲರಿಗೆ ಈ ಮೂಲಕ ತಿಳಿಸೋದಿಷ್ಟೇ, ವೈಯಕ್ತಿಕವಾಗಿ ಹೇಳ್ತಿರೋದು, ಎಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕು. ನಾವು ಚೆನ್ನಾಗಿ ಮಾಡೋಣ, ಬೇರೆ ತಾಲೂಕು ಬೇರೆ ಡಿಸ್ಟಿಕ್ಕಿಂತ ತುಂಬ ವಿಭಿನ್ನವಾಗಿ ಒಂದು ಕಾರ್ಯಕ್ರಮವನ್ನು ಪರಿಸರ ದಿನಾಚರಣೆ ಮಾಡೋಣ. ಬೇರೆ ಕಾರ್ಯಕ್ರಮಗಳಿಗಿಂತ ಇದು ತುಂಬ ಚೆನ್ನಾಗಿ ಮಾಡ್ಬೇಕು. ಇದು ಒಂದು ಇಂಪಾರ್ಟೆಂಟ್ ಇರೋಂಥ ಕಾರ್ಯಕ್ರಮ. ಮತ್ತು ರಸ್ತೆ ಬದಿಯಲ್ಲಿ ಗಿಡ ನೆಡೋ ಪ್ರೋಗ್ರಾಮ್ ಎಲ್ಲ ಇದೆ. ಮತ್ತು ಅದೇ ರೀತಿ ಇದು ಡಿಗ್ರಿ ಕಾಲೇಜಲ್ಲಿ ನಮ್ಮ ಜಾಥಾ ಮುಕ್ತಾಯಗೊಳ್ಳುತ್ತೆ. ಮುಕ್ತಾಯಗೊಂಡು ಅಲ್ಲಿ ಒಂದು ಚಿಕ್ಕದಾದ ಒಂದು ಕಾರ್ಯಕ್ರಮ ಇರುತ್ತೆ. ಕಾರ್ಯಕ್ರಮದಲ್ಲಿ ಎಲ್ಲ ಆವಾಗಲೇ ಹೇಳ್ದಂಗೆ ಎಲ್ಲ ಸ್ಟೂಡೆಂಟ್ಸ್ಗಳು, ಎಲ್ಲರೂ ಸಾರ್ವಜನಿಕರು ಎಲ್ಲ ಭಾಗವಹಿಸ್ತಾರೆ. ಆನಂತರ ಈ ಒಂದು ತಿಂಗಳು ಒಳಗಡೆ ಮೊರಾರ್ಜಿ ಸ್ಕೂಲು ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲು ಮತ್ತು ಕಾಲೇಜ್ಗಳಲ್ಲಿ ಮತ್ತು ನಮ್ಮ ತಾಲೂಕಲ್ಲಿ 39 ಒಂದು ಗ್ರಾಮ ಪಂಚಾಯತಿಗಳಿದೆ. 39 ಗ್ರಾಮ ಪಂಚಾಯತಿಗಳಿಗೆ ನಾವು ಡೈರೆಕ್ಷನ್ನ ಕೊಟ್ಟಿದ್ದೀವಿ ಇಒ ಮೂಲಕ. ಅಲ್ಲಿ ಸಂಬಂಧಪಟ್ಟಂಥ ಒಂದು ಸ್ಕೂಲು ಮತ್ತು ಯಾವುದು ಟೆಂಪಲ್ಲು ಮತ್ತು ಕೆರೆ ಸಾರ್ವಜನಿಕ ಸ್ಥಳಗಳಲ್ಲಿ ಗಿಡಗಳನ್ನು ನೆಡುವಂಥದ್ದು, ಅದಕ್ಕೆ ಗಿಡಗಳನ್ನ ಪೂರೈಕೆ ಮಾಡೋಕ್ಕೆ ಒಂದು ಅರಣ್ಯ ಇಲಾಖೆಯವರೆಲ್ಲ ಒಪ್ಕೊಂಡಿದ್ದಾರೆ. ಒಟ್ಟು 10,000 ಗಿಡಗಳನ್ನ ನಾವು ಇದನ್ನು ಪ್ಲಾಂಟೇಶನ್ ಮಾಡಬೇಕು ಅಂತ ಒಂದು ಗುರಿಯನ್ನು ಹೊಂದಿದ್ದೀವಿ. ಅದಕ್ಕೋಸ್ಕರ ಸಮೂಹ ಮಾಧ್ಯಮದವ್ರಿಗೆ ಹೇಳೋದಿಷ್ಟೇ, ಇದನ್ನು ಒಂದು ಹೆಚ್ಚು ಪ್ರಚಾರ ಮಾಡಿದ್ರೆ ಒಂದು ಇದ್ರ ಬಗ್ಗೆ, ಅದು ಪರಿಸರ ದಿನಾಚರಣೆ ಬಗ್ಗೆ ಎಲ್ಲರೂ ತಿಳಿಸ್ಕೊಟ್ರೆ, ಮಕ್ಕಳು ಸಹಿತವಾಗಿ ಎಲ್ಲರೂ ತಿಳ್ಕೊಂಡ್ರೆ ಮುಂದೆ ತಮಗೆಲ್ಲ ಗೊತ್ತು, ಕೊರೋನಾ ಬಂತು, ಈಗ ಮತ್ತೆ ಒಂದು ಕೊರೋನಾ ಬಂತು, ಬರ್ತಾ ಇದೆ. ಅದಕ್ಕೆಲ್ಲ ಅವೆಲ್ಲ ಬೇಕು ಅಂತಂದರೆ ಈ ಆಕ್ಸಿಜನ್ ಬೇಕು ಮುಖ್ಯವಾಗಿ. ಕೊರೋನಾ ಬಂದವರಿಗೆ ಮೊದಲನೇದಾಗಿ ಆಕ್ಸಿಜನ್ ಬೇಕು.
ದಿನಾಚರಣೆ ಕಾರ್ಯಕ್ರಮ ಇದೆ.